ಬಲಕುಂದಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಹೌದು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹಂತೇಶ ಕುಷ್ಟಗಿ ವಹಿಸಿಕೊಂಡಿದ್ರು. ಮುಖ್ಯ ಅತಿಥಿಯಾಗಿ ರೈತ ಸಂಘದ ಮುಖಂಡ ಮಲ್ಲಣ್ಣ ತುಂಬದ ಮಾತನಾಡಿದ್ರು. ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಜೈ ಭೀಮ್ ಹಾಗೂ ಮಹಿಳಾ ಸಂಘದವರು ಭಾಗವಹಿಸಿದ್ರು. ಶಿಕ್ಷಕಿಯರಾದ ಇಂದುಮತಿ ಪುರಾಣಿಕ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಶರಣಪ್ಪ ಅವಾರಿಯವರು ಸ್ವಾಗತಿಸಿದ್ರು. ಬಲಕುಂದಿಯ ಪಿಡಿಒ HY Aveena ಅವರು ವಂದಿಸಿದ್ರು. ಶಿಕ್ಷಕಿಯರಾದ MI Pitagi ನಿರೂಪಣೆಯನ್ನು ಮಾಡಿದ್ರು. ಕಾರ್ಯಕ್ರಮದಲ್ಲಿ ಬಲಕುಂದಿ ಹಾಗೂ ಬಲಕುಂದಿ ಎಲ್ಟಿಯ ಶಿಕ್ಷಕ ವೃಂದ ಹಾಗೂ ಮಕ್ಕಳು, ವಡ್ಡರ ಹೊಸೂರು ತಾಂಡದ ಶಿಕ್ಷಕ ವೃಂದ ಮಕ್ಕಳು ಹಾಗೂ ಪ್ರೌಢಶಾಲೆಯ ಗುರುವೃಂದ ಹಾಗೂ ಮಕ್ಕಳು, ಗ್ರಾಮದ ಎಲ್ಲ ಗಣ್ಯರು ಉಪಸ್ಥಿತರಿದ್ದರು. Shivakumara Kembavi Hiremath, NKS TV4, Bagalkote.